ಜವಾಬ್ದಾರಿಯ ಸುಳಿಯಲ್ಲಿ ಬೆಳ್ಳಂಬೆಳಗ್ಗೆ 4 ಗಂಟೆಗೆ ಎದ್ದು ಕಾಯಕವೇ ಕೈಲಾಸ ಎಂದು ವೆಂಕಟೇಶ್ ಅವರು ಪ್ರತಿದಿನ ರಿಕ್ಷಾ ಹಿಡಿದು ದುಡಿಯಲು ಹೊರಡ್ತಾ ಇದ್ರು. ಬೆಳಿಗ್ಗೆ ಬೇಗ ಬಂದು ಸ್ಟೇಷನ್ಗೆ ತಲುಪುತ್ತಿದ್ದ ರೈಲು ಪ್ರಯಾಣಿಕರ ರಿಕ್ಷಾದ ಬಾಡಿಗೆಯೇ ಅವರ ದಿನದ ದುಡಿಮೆಯ ಹೆಚ್ಚಿನ ಪಾಲಾಗಿತ್ತು. ಬೆಳಿಗ್ಗೆ ಬೇಗ ಹೋಗದಿದ್ರೆ ಅವರ ಅಂದಿನ ದುಡಿಮೆ ಅಷ್ಟಕ್ಕಷ್ಟೇ ಅಂತಾನೆ ಹೇಳಬಹುದು. ಅವರ ಹೆಂಡತಿ ಕುಸುಮ ಪ್ರತಿದಿನ ಗಂಡ ಏಳುವ ಮುಂಚೆನೇ ಎದ್ದು ಚಹಾ ತಿಂಡಿ ಮಾಡಿಟ್ಟು ತಾನು ಬಟ್ಟೆ ಹೊಲಿಯುವ ಕೆಲಸ ಮಾಡುತ್ತಾ ಗಂಡನಿಗೆ ನೆರವಾಗ್ತಾ ಇದ್ರು. ಬೆಂಗಳೂರಿನಲ್ಲಿ ಐಷಾರಾಮಿ ಜೀವನ ಅಲ್ಲದಿದ್ರೂ ಹಾಗೂ ಹೀಗೂ ತಿಂಗಳ ಖರ್ಚು ಹಾಗೂ ಹೆಣ್ಣು ಮಕ್ಕಳ ಶಾಲಾ ಖರ್ಚು ದೂಡುವಷ್ಟು ಇಬ್ಬರು ದುಡಿತಾ ಇದ್ರು. ಸ್ವಂತದ್ದು ಎಂಬುದು ಕೇವಲ ಮನೆ ಬಿಟ್ಟರೆ ಬೇರೆ ಆಸ್ತಿ ಪಾಸ್ತಿ ಏನೂ ಇರಲಿಲ್ಲ. ಅವರಿಗೆ ಪೂಜಾ ಹಾಗೂ ಪ್ರೀತಿ ಎಂಬ ಇಬ್ಬರು ಹೆಣ್ಮಕ್ಳು. ಪೂಜಾ MCom final year ಓದ್ತಾ ಇದ್ರೆ ಪ್ರೀತಿ ಮೊದಲ ವರ್ಷದ BA ಓದ್ತಾ ಇದ್ಲು. ಕಲಿಕೆಯಲ್ಲಿ ಅಕ್ಕನಷ್ಟು ಚೆನ್ನಾಗಿ ಓದದಿದ್ರೂ ತಕ್ಕ ಮಟ್ಟಿಗೆ ಅಂಕ ಗಳಿಸ್ತಾ ಇದ್ಲು ಪ್ರೀತಿ. ಎಲ್ಲನೂ ಸುಗಮವಾಗಿ ನಡೀತಾ ಇರಬೇಕಾದ್ರೆ ಒಂದಿನ ವೆಂಕಟೇಶ್ ಅವರ ರಿಕ್ಷಕ್ಕೆ ಎದುರಿನಿಂದ ಬಂದ ಟೆಂಪೋ ಜೋರಾಗಿ ಗುದ್ದಿತು. ಗುದ್ದಿದ ರಭಸಕ್ಕೆ ಅವರು ತನ್ನ ಎರಡೂ ಕಾಲನ್ನು ಕಳೆದುಕೊಂಡು ಹಾಸಿಗೆ ಹಿಡಿದ್ರು. ವೆಂಕಟೇಶ್ ಅವರು ಮನೆಯ ಆಧಾರ ಸ್ತಂಭ ಆಗಿದ್ರಿಂದ ಮುಂದೆ ಜೀವನ ಹೇಗೆ ಎಂಬ ಯೋಚನೆ ಮನೆಯವರಿಗೆ. ಕುಸುಮ ಅವರ ದುಡಿತ ಮನೆ ನಡೆಸಲು ವೆಂಕಟೇಶ್ ಅವರಿಗೆ ನೆರವಾಗುತ್ತಾ ಇತ್ತೇ ಹೊರತು ಇಡೀ ಮನೆಯ ಖರ್ಚು ಹಾಗೂ ಮಕ್ಕಳ ಶಿಕ್ಷಣದ ಖರ್ಚು ನಿಭಾಯಿಸುವಷ್ಟು ಅವರಿಂದ ಖಂಡಿತ ಸಾಧ್ಯ ಇರಲಿಲ್ಲ. ಅಪ್ಪ ಅಮ್ಮನ ಯೋಚನೆಯನ್ನು ಅರಿತ ಪೂಜಾ, ಅಪ್ಪ ನೀವೇನು ಯೋಚನೆ ಮಾಡಬೇಡಿ, ಕಾಲೇಜು ಮುಗಿಯೋಕೆ ಇನ್ನೊಂದು 3 ತಿಂಗಳು ಅಷ್ಟೇ, ನಂತರ ನಾನು ಕೂಡ ಎಲ್ಲಾದರೂ ಕೆಲಸಕ್ಕೆ ಸೇರ್ಕೋತೇನೆ. ಅಮ್ಮ ಹೇಗೆ ದುಡಿದು ನಿಮಗೆ ನೆರವಾಗ್ತಾ ಇದ್ರೋ ಹಾಗೆ ನಾನು ಕೂಡ ದುಡಿದು ಈ ಮನೆಗೆ ನೆರವಾಗ್ತೀನಿ. ನೀವು ಯಾವುದೇ ಯೋಚನೆಯನ್ನು ತಲೆಗೆ ಹಾಕಿಕೊಳ್ಳದೆ ಆರಾಮವಾಗಿ ಮನೆಯಲ್ಲಿರಿ. ಇನ್ಮುಂದೆ ಈ ಮನೆಯ ಸಂಪೂರ್ಣ ಜವಾಬ್ದಾರಿ ನನ್ನದು ಅಂತ ತಂದೆಗೆ ಧೈರ್ಯ ಹೇಳ್ತಾಳೆ. ಹೇಗೋ ಒಂದು 3 ತಿಂಗಳು ಕುಸುಮ ಅವರು ಹಾಗೂ ಹೀಗೋ ಮಾಡಿ ಮನೇನ ನಡೆಸಿದ್ರು. ಪೂಜಾಳ ಪರೀಕ್ಷೆ ಮುಗಿದ ನಂತರ ಅವಳು ಕೂಡ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೋತಾಳೆ. ಬರ್ತಾ ಇದ್ದ ಸಂಬಳದಲ್ಲಿ ಅಪ್ಪನ ಆರೈಕೆ, ಮನೆಯ ಖರ್ಚು ಸುಗಮವಾಗಿ ನಡೀತಾ ಇತ್ತು. ಅಲ್ಲದೆ ತಂಗಿಯನ್ನು ಓದಿಸುವ ಜವಾಬ್ದಾರಿ ಕೂಡ ಅವಳ ತಲೆ ಮೇಲೇನೆ ಇತ್ತು. ಹೀಗೆ 2 ವರ್ಷ ಕಳೆಯಿತು. ವೆಂಕಟೇಶ್ ಅವರು ವೀಲ್ ಚೇರ್ನ ಸಹಾಯದಿಂದ ತನ್ನ ಎಲ್ಲ ಕೆಲಸ ಮಾಡ್ತಾ ಇದ್ರು. ಕುಸುಮ ಅವರಿಗೆ ಅನಾರೋಗ್ಯದ ಕಾರಣದಿಂದ ಮತ್ತೆ ಮೆಷಿನ್ ತುಳಿಯಲು ಸಾಧ್ಯವಾಗಲಿಲ್ಲ. ಈಗ ಸಂಪೂರ್ಣ ಮನೆಯ ಜವಾಬ್ದಾರಿ ಪೂಜಾಳ ಮೇಲಿತ್ತು. ಪ್ರೀತಿ ಕೂಡ BA ಮುಗಿಸಿ MA ಸೇರಿಕೊಂಡ್ಲು. ಕಾಲ ತನ್ನ ಪಾಡಿಗೆ ತಾನು ಸಾಗುತ್ತಿತ್ತು. ಒಂದಿನ ಪಕ್ಕದ ಮನೆಯ ವಿಶಾಲಕ್ಷಮ್ಮನವರು ಮನೆಗೆ ಬಂದು ಅವರ ಮಗಳ ಮದುವೆಯ ಆಮಂತ್ರಣ ಪತ್ರಿಕೆ ಕೊಟ್ಟು ಹೋದರು. ವಿಶಾಲಕ್ಷಮ್ಮನವರ ಮಗಳು ನಮ್ಮ ಪೂಜಾಳಿಗಿಂತ ಚಿಕ್ಕವಳು. ಆಗ್ಲೇ ಕುಸುಮ ಅವರಿಗೂ ಕೂಡ ತಮ್ಮ ಮಗಳ ಮದುವೆಯ ಆಲೋಚನೆ ಬಂದದ್ದು. ಈ ವಿಷಯದ ಸಲುವಾಗಿ ಪೂಜಾಳ ಬಳಿ ಮಾತನಾಡಿದಾಗ ಅಮ್ಮ, ನಾನು ಸದ್ಯಕ್ಕೆ ಮದುವೆಯಾಗುವ ಪರಿಸ್ಥಿತಿಯಲ್ಲಿ ಇಲ್ಲ, ಅದರ ಬಗ್ಗೆ ಆಲೋಚನೆ ಕೂಡ ಇಲ್ಲ. ಒಂದು ವೇಳೆ ನಾನು ಮದುವೆಯಾಗಿ ಹೋದರೆ ಈ ಮನೆಯ ಜವಾಬ್ದಾರಿನ ಯಾರು ತೆಗೆದುಕೊಳ್ತಾರೆ? ಪ್ರೀತಿಯ ಓದು ಮುಗಿಯಲು ಇನ್ನೂ 2 ವರ್ಷ ಬೇಕು. ಒಂದ್ಸಲ ಅವಳ ಓದು ಮುಗಿದು ಒಳ್ಳೆಯ ಕಡೆ ಕೆಲಸ ಸಿಕ್ಕಿದ್ರೆ ಆಮೇಲೆ ನಾನು ನನ್ನ ಮದುವೆಯ ಬಗ್ಗೆ ಯೋಚನೆ ಮಾಡ್ತೇನೆ. ಅಲ್ಲಿಯ ತನಕ ದಯವಿಟ್ಟು ಇದರ ಬಗ್ಗೆ ಮತ್ತೆ ಪ್ರಸ್ತಾಪ ಎತ್ತಬೇಡಿ ಅಂತ ತಾಯಿಗೆ ಕಡಾಖಂಡಿತವಾಗಿ ಹೇಳ್ತಾಳೆ. ಕುಸುಮ ಅವರು ಕೂಡ ಸುಮ್ಮನಾಗ್ತಾರೆ. ಇದರ ಮಧ್ಯೆ ಪೂಜಾಳಿಗೆ ತನ್ನದೇ ಆಫೀಸ್ನಲ್ಲಿ ಕೆಲಸ ಮಾಡುವ ಪ್ರಮೋದ್ ಪ್ರೇಮ ನಿವೇದನೆ ಮಾಡ್ತಾನೆ. ಪ್ರಮೋದ್ ಒಳ್ಳೆಯ ಸಂಸ್ಕಾರವಂತ ಹುಡುಗ. ಆದರೆ ಪೂಜಾ ತನ್ನ ಮನೆಯ ಸಲುವಾಗಿ ಅವನ ಪ್ರೀತಿಯನ್ನು ನಿರಾಕರಿಸ್ತಾಳೆ. ಪ್ರೀತಿಸಿದ ಹುಡುಗಿ ಸಿಗ್ಲಿಲ್ಲ ಅಂತ ಪ್ರಮೋದ್ ಅಲ್ಲಿ ಕೆಲಸ ಮಾಡಲು ಮನಸ್ಸಾಗದೆ ಆಫೀಸ್ನ ತೊರೆಯುತ್ತಾನೆ. ಅಲ್ಲಿಗೆ ಪ್ರೀತಿ ಎಂಬ ಮೊಗ್ಗು ಅರಳಿ ಹೋಗುವ ಮುಂಚೆನೆ ಬಾಡಿ ಹೋಯಿತು. ಸಮಯ ಸರಿದಂತೆ ಪ್ರೀತಿಯ ಓದು ಕೂಡ ಮುಗಿದು ಅವಳು ಒಂದು ಕಡೆ ಕೆಲಸಕ್ಕೆ ಸೇರ್ಕೋತಾಳೆ. ಮತ್ತೆ ಕುಸುಮ ಅವರು ದೊಡ್ಡ ಮಗಳ ಮದುವೆಯ ಬಗ್ಗೆ ಪ್ರಸ್ತಾಪ ಎತ್ತುತ್ತಾರೆ. ತಂಗಿಯ ಓದು ಮುಗಿದು ಅವಳು ಕೆಲಸಕ್ಕೆ ಸೇರಿದ ನಂತರ ಮದುವೆಯಾಗುತ್ತೇನೆ ಅಂದಿದ್ದ ಪೂಜಾ ಈಗ ಬೇರೆನೇ ರಾಗ ಎಳೆದಿದ್ಲು. ಅಮ್ಮ, ನಾನು ಮದುವೆಯಾಗಿ ಗಂಡನ ಮನೆಗೆ ಹೋದರೆ ಪ್ರೀತಿಗೆ ಮದುವೆ ಮಾಡುವವರು ಯಾರು? ಅಕ್ಕನ ಸ್ಥಾನದಲ್ಲಿ ನಿಂತು ಅವಳನ್ನು ದಡ ಮುಟ್ಟಿಸುವುದು ನನ್ನ ಜವಾಬ್ದಾರಿ. ನಂತರ ನಾನು ಮದುವೆಯ ಬಗ್ಗೆ ಯೋಚನೆ ಮಾಡ್ತೀನಿ. ಏನೇ ಪೂಜಾ, ಏನು ಹೇಳ್ತಾ ಇದ್ದೀಯಾ? ಅಕ್ಕನ ಮದುವೆಯ ಮುಂಚೆ ತಂಗಿಗೆ ಮದುವೆನಾ? ಅವಳ ಮದುವೆಯ ಬಗ್ಗೆ ನಿನಗೆ ಚಿಂತೆ ಬೇಡ, ನಾನಿನ್ನೂ ಜೀವಂತವಾಗಿಯೇ ಇದ್ದೇನೆ. ಹೇಗೋ ಮಾಡಿ ಅವಳ ಮದುವೆ ಮಾಡುವ ಜವಾಬ್ದಾರಿ ನನ್ನದು. ಒಂದು ವೇಳೆ ಅಕ್ಕನಿಗಿಂತ ಮುಂಚೆ ತಂಗಿ ಮದುವೆ ಮಾಡಿದರೆ ಈ ಸಮಾಜ ಏನು ಹೇಳುತ್ತೆ ಅನ್ನೋದು ಗೊತ್ತಾ ನಿನಗೆ? ಅಕ್ಕನಲ್ಲಿ ಏನೋ ಲೋಪ ಇರಬೇಕು, ಅದಕ್ಕೆ ತಂಗಿಗೆ ಮದುವೆ ಮಾಡ್ತಾ ಇದ್ದಾರೆ ಅಂತ ಊರೆಲ್ಲ ಸುದ್ದಿ ಆಗುತ್ತೆ. ಆಮೇಲೆ ನಿನ್ನನ್ನು ಯಾರು ಮದುವೆ ಆಗ್ತಾರೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿದ್ಯಾ ನೀನು? ಅಮ್ಮ ಸುಮ್ಮನಿರು ಸ್ವಲ್ಪ, ಯಾರೋ ಏನೋ ಯೋಚನೆ ಮಾಡ್ತಾರೆ ಅಂತ ನಾವು ಬದುಕೋಕೆ ಆಗುತ್ತಾ? ನೀನು ಏನೇ ಹೇಳು, ಪ್ರೀತಿಯ ಮದುವೆ ಆಗುವ ತನಕ ನಾನು ಮದುವೆ ಆಗಲ್ಲ. ನೋಡು ಪೂಜಾ, ನಿನ್ನ ವಯಸ್ಸಿನವರೆಲ್ಲ ಈಗಾಗಲೇ ಮದುವೆಯಾಗಿ ಎರಡೆರಡು ಮಕ್ಕಳನ್ನು ಹೆತ್ತಿದ್ದಾರೆ. ಅಂಥದ್ರಲ್ಲಿ ನೀನಿನ್ನು ಮದುವೆಯಾಗಲು ಮೀನಾಮೇಷ ಎನಿಸ್ತಾ ಇದ್ಯಾ? ನೋಡೆ, ಕಾಲ ನಮ್ಮನ್ನು ಕೇಳಿ ಮುಂದೆ ಹೋಗಲ್ಲ, ಅದು ಅದರ ಪಾಡಿಗೆ ಸಾಗುತ್ತಾ ಇರುತ್ತೆ. ಕಾಲ ಸಾಗಿದಂತೆ ನಮ್ಮ ವಯಸ್ಸು ಕೂಡ ಹೆಚ್ಚಾಗುತ್ತಾ ಹೋಗುತ್ತೆ. ಇನ್ನೊಂದು ವರ್ಷ ಕಳೆದ್ರೆ ನಿನಗೆ 30 ದಾಟುತ್ತದೆ. ಆಗ ಹುಡುಗ ಸಿಗೋದು ಕಷ್ಟ ಕಣೆ, ಸ್ವಲ್ಪ ಅರ್ಥ ಮಾಡ್ಕೊ. ಸರಿ ಅಮ್ಮ, ನಿನ್ನ ಪ್ರಕಾರ 30 ದಾಟಿದ್ರೆ ತಾನೇ ಹುಡುಗ ಸಿಗೋದು ಕಷ್ಟ. ಆದರೆ ನನಗಿನ್ನು 30 ಆಗಲು 1 ವರ್ಷ ಬಾಕಿ ಇದೆ. ಅಷ್ಟರೊಳಗೆ ಪ್ರೀತಿಯ ಮದುವೆ ಮುಗಿಸಿ ನಾನು ಯಾರನ್ನಾದರೂ ಮದುವೆ ಆಗ್ತೇನೆ. ಸುಮ್ಮನೆ ನೀನೀಗ ಯೋಚನೆ ಮಾಡಬೇಡ. ತಂದೆ ಕೂಡ ಪೂಜಾಳ ಮಾತಿಗೆ ಮಾತು ಸೇರಿಸಿ, ಯಾಕೆ ಕುಸುಮ ಚಿಂತೆ ಮಾಡ್ತೀಯ? ನಮ್ಮ ಪೂಜಾ ಎಲ್ಲದರಲ್ಲೂ ಒಂದು ಕೈ ಮೇಲೆ. ಅವಳನ್ನು ಯಾರೇ ಮದುವೆಗೆ ನಿರಾಕರಿಸ್ತಾರೆ? ಅವಳ ಇಷ್ಟದಂತೆ ಮೊದಲು ಪ್ರೀತಿಯ ಮದುವೆ ಮಾಡೋಣ, ನಂತರ ಅವಳ ಮದುವೆ ಮಾಡಿದರೆ ಆಯಿತು.
ನೀವು ಮಗಳಿಗೆ ಸರಿ ಇದ್ದೀರಾ, ಕುಸುಮಾರವರು ಗಂಡನಲ್ಲಿ ಹುಸಿ ಮುನಿಸು ತೋರಿಸ್ತಾರೆ. ಇನ್ನೇನು ತಂದೆ ಮಗಳ ಇಚ್ಛೆಯಂತೆ ಪ್ರೀತಿಗೆ ಹುಡುಗ ಹುಡುಕುವ ಕೆಲಸ ಶುರುವಾಯಿತು. ಅಕ್ಕಪಕ್ಕದಲ್ಲಿ ಸಂಬಂಧಿಕರಲ್ಲಿ ಪ್ರೀತಿಗೆ ಗಂಡು ಹುಡುಕಲು ಕುಸುಮ ಅವರು ಹೇಳಿದರು. ಕೊನೆಗೂ ಪ್ರೀತಿಗೆ ಒಪ್ಪಿಗೆ ಆಗುವಂತ ಹುಡುಗ ಏನೋ ಸಿಕ್ಕಿದ. ಆದರೆ ವರದಕ್ಷಿಣೆ ಸ್ವಲ್ಪ ಜಾಸ್ತಿನೇ ಕೇಳಿದ್ರು. ಹುಡುಗನಿಗೆ ಸರಕಾರಿ ಕೆಲಸ ಇದ್ದಿದ್ರಿಂದ ಕುಸುಮ ಅವರಿಗೆ ಸಂಬಂಧ ಕಳೆದುಕೊಳ್ಳಲು ಇಷ್ಟ ಇರಲಿಲ್ಲ. ಕೊನೆಗೂ ಸಾಲ ಮೂಲ ಮಾಡಿಕೊಂಡು ಅಂದುಕೊಂಡಿದ್ದಕ್ಕಿಂತ ಅಳತೆ ಮೀರಿ ಖರ್ಚು ಮಾಡಿ ಮದುವೆ ಮುಗಿಸಿದ್ರು. ಚಿಕ್ಕ ಮಗಳ ಭಾರ ಇಳಿಯಿತು. ಇನ್ನಾದರೂ ದೊಡ್ಡವಳ ಮದುವೆ ಮಾಡೋಣ ಅಂತ ವೆಂಕಟೇಶ್ ದಂಪತಿಗಳು ಯೋಚನೆ ಮಾಡಿದ್ರೆ, ಇತ್ತ ತಂಗಿ ಮದುವೆಗೆ ಮಾಡಿದ ಸಾಲ ತೀರಿದ ನಂತರ ನಾನು ಮದುವೆಯಾಗೋದು ಅಂತ ಪೂಜಾ ಮತ್ತೆ ಮದುವೆಯಾಗಲು ಹಿಂದೇಟು ಹಾಕ್ತಾಳೆ. ಈ ಬಾರಿ ಮಗಳ ಮಾತು ಕೇಳಿ ಕುಸುಮ ಅವರು ಏನೂ ಹೇಳಲಿಲ್ಲ. ಯಾಕಂದ್ರೆ ಕೈ ಮೀರಿ ಸಾಲ ಮಾಡಿ ಪ್ರಿಯಾಳಿಗೆ ಮದುವೆ ಮಾಡಿದ್ರು. ಇನ್ನು ಪೂಜಾಳಿಗೆ ಮದುವೆ ಮಾಡಲು ಅವರ ಹತ್ರ ಬಿಡಿಗಾಸು ಉಳಿದಿರಲಿಲ್ಲ. ಹೀಗೆ ಮತ್ತೆರಡು ವರ್ಷ ಕಳೆದೇ ಹೋಯಿತು. ಸಾಲ ಏನೋ ಕಡಿಮೆ ಆಗ್ತಾ ಬಂತು, ಆದರೆ ಕಷ್ಟ ಅಲ್ಲ. ಇದ್ದಕ್ಕಿದ್ದ ಹಾಗೆ ವೆಂಕಟೇಶ್ ಅವರಿಗೆ BP ಜಾಸ್ತಿಯಾಗಿ ಅವರು ತೀರ್ಕೊಂಡ್ರು. ತಾಯಿ ಮಗಳಿಗೆ ವೆಂಕಟೇಶ್ ಅವರ ಸಾವು ಬರಸಿಡಿಲು ಬಡಿದಂತಾಯಿತು. ಇತ್ತ ಕಿರಿ ಮಗಳು ತಂದೆ ತೀರ್ಕೊಂಡ ನಂತರ ಮನೆಗೆ ಬರುವುದನ್ನೇ ಕಡಿಮೆ ಮಾಡಿದ್ಲು. ಅಕ್ಕ ಹಾಗೂ ತಾಯಿಯನ್ನು ನೋಡಿದ್ರೆ ಏನೋ ಅಸಡ್ಡೆ. ಗಂಡನಿಗೆ ಸರಕಾರಿ ಕೆಲಸ ಇದೆ ಅನ್ನುವ ಅಹಂಕಾರ ಅವಳ ತಲೆ ಹೊಕ್ಕಿತ್ತು. ಹಬ್ಬ ಹರಿದಿನ ಅಂತ ಯಾವಾಗಲಾದರೂ ಬಂದರೂ ಕೂಡ ಸರಿಯಾಗಿ ಅಕ್ಕನ ಜೊತೆಯಾಗಲಿ ಅಮ್ಮನ ಜೊತೆಯಾಗಲಿ ಮಾತನಾಡ್ತಾ ಇರಲಿಲ್ಲ. ರೇಷ್ಮೆ ಸೀರೆ ಉಟ್ಟು ಚಿನ್ನ ಹಾಕಿ ತಾನು ದೊಡ್ಡ ಮನೆಯ ಸೊಸೆ ಅಂತ ತೋರಿಸಿಕೊಳ್ತಾ ಇದ್ಲು. ಪಾಪ ಇತ್ತ ಪೂಜಾ ತಂಗಿಯ ಮದುವೆಗೆ ಮಾಡಿದ ಸಾಲ ಮುಗಿಸುವಷ್ಟರಲ್ಲಿ ತನ್ನ ಯೌವನವನ್ನೇ ಕಳೆದುಕೊಂಡು ಈಗ ಮದುವೆ ಆಗೋಣ ಅಂದರೆ ಅಮ್ಮ ಒಬ್ಬಂಟಿ ಆಗ್ತಾಳೆ ಎಂಬ ಭಯ. ಆದರೂ ಕುಸುಮ ಅವರು ಈ ಬಾರಿ ಮಗಳಿಗೆ ಮದುವೆ ಮಾಡೇ ಮಾಡ್ತೀನಿ ಅಂತ ಹಠ ಹಿಡಿತಾರೆ. ತಾಯಿಯ ಹಠಕ್ಕೆ ಕೊನೆಗೂ ಪೂಜಾ ಮಣಿಯಲೇಬೇಕಾಯಿತು. ವರಾನ್ವೇಷಣೆ ಶುರುವಾಯಿತು. ಎಷ್ಟೋ ವರಗಳು ಬಂದು ನೋಡಿ ಹೋಗ್ತಾ ಇದ್ರು. ಫೋನ್ ಮಾಡಿ ಹೇಳ್ತೇವೆ ಅನ್ನೋರ ಪತ್ತೆನೇ ಇರೋದಿಲ್ಲ. ಒಬ್ಬೊಬ್ಬರು ವಯಸ್ಸು ಹೆಚ್ಚಾಗಿತ್ತು ಅಂದರೆ ಮತ್ತೊಬ್ಬರು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟರೆ ಮದುವೆಗೆ ಸಿದ್ಧ ಅಂತ ವ್ಯಾಪಾರ ನಡೆಸ್ತಾ ಇದ್ರು. ಅದಲ್ಲದೆ ಪೂಜಾ ತಾನು ಮದುವೆಯಾಗುವ ಹುಡುಗ ತನ್ನನ್ನಲ್ಲದೆ ತನ್ನ ತಾಯಿಯನ್ನು ಕೂಡ ನೋಡಿಕೋಬೇಕು ಅನ್ನುವ ಷರತ್ತು ವಿಧಿಸಿದ್ಲು. ಹಾಗಾಗಿ ಮತ್ತಷ್ಟು ವರಗಳು ಕೈತಪ್ಪಿ ಹೋಗ್ತಾ ಇತ್ತು. ಕುಸುಮ ಅವರಿಗೆ ಮಗಳ ಮದುವೆಯೇ ದೊಡ್ಡ ಚಿಂತೆಯಾಗಿತ್ತು. ತಾನು ಸಾಯುವ ಮುಂಚೆನೆ ಮಗಳ ಮದುವೆ ನೋಡಬೇಕು ಎಂಬುದು ಅವರ ದೊಡ್ಡ ಕನಸು. ಹೀಗಿರುವಾಗ ಒಂದು ದಿನ ಪೂಜಾ ಆಫೀಸ್ ಮುಗಿಸಿ ಗೆಳತಿಯ ಬರ್ತ್ಡೇ ಪಾರ್ಟಿಗೆ ಅಂತ 5 ಸ್ಟಾರ್ ಹೋಟೆಲ್ಗೆ ಹೋದಾಗ ಅಲ್ಲಿ ಅನಿರೀಕ್ಷಿತವಾಗಿ ಪ್ರಮೋದ್ನನ್ನು ನೋಡ್ತಾಳೆ.
ಅವನು ಯಾವುದೋ ಹುಡುಗಿಯ ಜೊತೆ ಅಲ್ಲಿ ಕುಳಿತಿದ್ದ. ಅದು ಅವನ ಹೆಂಡತಿ ಆಗಿರಬಹುದು ಅಂತ ಪೂಜಾ ಅನ್ಕೊಂಡು ಅವರ ಟೇಬಲ್ ಬಳಿ ಹೋದಾಗ ಪ್ರಮೋದ್ ಎಷ್ಟೋ ವರ್ಷಗಳ ನಂತರ ಪೂಜಾಳನ್ನು ನೋಡಿ ಆಶ್ಚರ್ಯ ಪಡ್ತಾನೆ. ಬಳುಕುವ ಬಳ್ಳಿಯಂತಿದ್ದ ಪೂಜಾ ಈಗ 35-36ರ ಆಸುಪಾಸಿನ ಹೆಂಗಸು. ಮುಖದಲ್ಲಿ ಅಲ್ಲಲ್ಲಿ ನೆರಿಗೆ ಬಿದ್ದಿತ್ತು. ಶೃಂಗಾರ ಮಾಡುತ್ತಿದ್ದ ಮುಖದಲ್ಲಿ ಇಂದು ಹಣೆಯಲ್ಲಿ ಕೇವಲ ಬೊಟ್ಟು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ಪ್ರಮೋದ್ ಸಣ್ಣ ಧ್ವನಿಯಲ್ಲಿ, ಹೇಗಿದ್ದೀಯಾ? ನಾನು ಆರಾಮ, ನೀನು ಹೇಗಿದ್ದೀಯಾ? ಎಲ್ಲಿ ಹೋಗಿದ್ದೆ ಇಷ್ಟು ವರ್ಷ? ಇವರ್ಯಾರು, ನಿನ್ನ ಹೆಂಡತಿನ? ಆಗ ಅವನ ಎದುರಿಗಿದ್ದ ಹುಡುಗಿ, ಇಲ್ಲ ಇಲ್ಲ, ನನ್ನ ಹೆಸರು ಮಾಯಾ, ನಾವು ಕೆಲಸದ ವಿಚಾರವಾಗಿ ಈ ಊರಿಗೆ ಬಂದಿದ್ದು ಅಷ್ಟೇ. ನಮ್ಮ ಪ್ರಮೋದ್ಗೆ ಇನ್ನೂ ಮದುವೆಯಾಗಿಲ್ಲ. 10 ವರ್ಷಗಳ ಹಿಂದೆ ಯಾವುದೋ ಪೂಜಾ ಎಂಬ ಹುಡುಗಿನ ಪ್ರೀತಿ ಮಾಡ್ತಾ ಇದ್ನಂತೆ. ಆದರೆ ಅವಳು ಒಪ್ಲಿಲ್ಲ ಅಂತ ಬೆಂಗಳೂರು ಬಿಟ್ಟು ಮಂಗಳೂರಿಗೆ ಬಂದು ನಮ್ಮ ಆಫೀಸ್ ಸೇರಿದ. ಈಗಲೂ ಆ ಹುಡುಗಿಗಾಗಿ ಮದುವೆಯಾಗದೆ ಬ್ರಹ್ಮಚಾರಿ ಆಗಿದ್ದಾನೆ. ಪೂಜಾ ಪ್ರಮೋದ್ನ ಮುಖ ನೋಡ್ತಾಳೆ. ಅವನು ಅವಳ ದೃಷ್ಟಿಯನ್ನು ಎದುರಿಸಲಾಗದೆ ತಲೆ ತಗ್ಗಿಸ್ತಾನೆ. ಅಂದಹಾಗೆ ನೀವ್ಯಾರು ಅಂತ ಆ ಹುಡುಗಿ ಕೇಳಿದಾಗ, ನಾನು ಪೂಜಾ. ಪೂಜಾನ? ಮಾಯಾಳ ಜಂಗ ಬಲವೇ ಉಡುಗಿ ಹೋಯ್ತು. ಸಾರಿ ಪ್ರಮೋದ್, ಗೊತ್ತಿಲ್ಲದೆ ಏನೇನೋ ಒದರ್ಬಿಟ್ಟೆ. ನೀವಿಬ್ರು ಮಾತನಾಡ್ತಾ ಇರಿ, ನಾನು ಇವಾಗ ಬಂದೆ ಅಂತ ಅಲ್ಲಿಂದ ಮಾಯಾ ಎದ್ದು ಹೋಗ್ತಾಳೆ. ಸಾರಿ ಪೂಜಾ, ಅದು ಹೇಳು ಏನು? ಪೂಜಾ ಹೇಗಿದ್ದೀಯಾ? ಮನೆಯಲ್ಲೆಲ್ಲ ಹೇಗಿದ್ದಾರೆ? ಮತ್ತೆ ನಿನ್ನ ಗಂಡ ಎಲ್ಲಿ? ಮಕ್ಕಳೆಷ್ಟು ಅಂತ ಕುತೂಹಲದಿಂದ ಕೇಳಿದಾಗ, ಅಪ್ಪ ತೀರ್ಕೊಂಡ್ರು, ತಂಗಿಗೆ ಮದುವೆಯಾಯಿತು, ಈಗ ಅಮ್ಮ ಮತ್ತೆ ನಾನು ಇಬ್ಬರೇ ಮನೆಯಲ್ಲಿ. ಅಂದರೆ ನೀನಿನ್ನೂ ಮದುವೆಯಾಗಿಲ್ವಾ? ಇಲ್ಲ, ಜವಾಬ್ದಾರಿಯ ಸುಳಿಯಲ್ಲಿ ಸಿಲುಕಿ ಇವತ್ತು ಒಬ್ಬಂಟಿಯಾಗಿದ್ದೇನೆ. ನನ್ನ ವಿಷಯ ಬಿಡು, ನೀನ್ಯಾಕೆ ಇನ್ನೂ ಮದುವೆಯಾಗಿಲ್ಲ? ಆಗಲೇ ಮಾಯಾ ಹೇಳಿದ್ಲು ಅಲ್ವಾ, ಅದಕ್ಕೆ. ಆದರೆ ಈಗ ಈ ಕ್ಷಣದಲ್ಲಿ ಮತ್ತೆ ಮದುವೆಯಾಗಬೇಕು ಎನ್ನುವ ಆಸೆ ಚಿಗುರೊಡೆಯುತ್ತಿದೆ. ಅಂದರೆ ಏನು ನಿನ್ನ ಮಾತಿನ ಅರ್ಥ? ಪ್ರಮೋದ್ ಅವಳ ಕೈ ಹಿಡಿಯುತ್ತಾ, ಪೂಜಾ, ನಿಂದೇನು ಅಭ್ಯಂತರ ಇಲ್ಲ ಅಂದರೆ ನಾನು ಇವಾಗಲೂ ಕೂಡ ನಿನ್ನನ್ನು ಮದುವೆಯಾಗಲು ಸಿದ್ಧ. ಆ ದೇವರಿಗೆ ನಮ್ಮಿಬ್ಬರನ್ನು ಒಂದು ಮಾಡಬೇಕು ಅಂತ ಇತ್ತು ಅನಿಸುತ್ತೆ, ಅದಕ್ಕೆ ಇಷ್ಟು ವರ್ಷ ಆದರೂ ಕಂಕಣ ಭಾಗ್ಯ ಕೂಡಿ ಬರಲಿಲ್ಲ. ಏನಂತೀಯ? ಪ್ರಶ್ನಾರ್ಥಕವಾಗಿ ಪೂಜಾಳ ಮುಖ ನೋಡಿದ ಪ್ರಮೋದ್, ಅದು ಅಮ್ಮ. ಪೂಜಾ, ಅಮ್ಮನ ಜವಾಬ್ದಾರಿ ನನ್ನದು. ಮದುವೆ ನಂತರ ಅಮ್ಮನೂ ನಮ್ಮ ಜೊತೆನೇ ಬಂದಿರಲಿ. ಹೇಗೂ ನಾನೊಬ್ಬ ಅನಾಥ, ಅಮ್ಮನ ಪ್ರೀತಿ ಸಿಗುವುದಾದರೆ ನಾನ್ಯಾಕೆ ಬೇಡ ಅನ್ನಲಿ. ಇವಾಗ ನಿನ್ನ ಟೆನ್ಷನ್ ಎಲ್ಲ ಕ್ಲಿಯರ್ ಆಯಿತು ತಾನೆ? ಈಗ ಹೇಳು, ನಿನಗೆ ನಾನು ಒಪ್ಪಿಗೆ ಇದೇ ತಾನೆ? ನಾಚಿಕೆಯಿಂದ ಹೂ ಎಂಬಂತೆ ತಲೆಯಾಡಿಸಿದ್ಲು ಪೂಜಾ.
ಅಲ್ಲಿಗೆ ಬಂದ ಮಾಯಾ, ಓ ಲವ್ವರ್ಸ್ ಇಬ್ಬರು ಒಂದಾದ್ರ? ಪೂಜಾ ನಾಚಿ ನೀರಾದ್ಲು. ಇನ್ನೇನು ವಿಷಯ ತಿಳಿದ ಕುಸುಮ ಅವರು ಮದುವೆ ಬಾಲಕ ಊದಿಸಿಯೇ ಬಿಟ್ರು. ವರ್ಷ ಕಳೆಯೋದ್ರ ಒಳಗೆ ದಂಪತಿಗಳು ಸಿಹಿ ಸುದ್ದಿಯನ್ನು ಕೊಟ್ರು. ಇದು ಖುಷಿಯನ್ನು ಇಮ್ಮಡಿಗೊಳಿಸಿತು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.